ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನವನವೀನ Prema Lahari ಕಥಾ ಪ್ರಪಂಚಕ್ಕೆ ಸ್ವಾಗತ. ಈ ಬಾರಿಗೆ ನಾನು ನಿಮಗೆ ಹೇಳ್ತಿರೋದು ಗೋವಾದ ಒಂದು ಹಾಟ್ ಟ್ರಿಪ್ನ ಕತೆ. ಆದ್ರೆ ಇಲ್ಲಿ ನೀರುಕ್ಕಿಂತ ಹೆಚ್ಚು ತಣ್ಣನೆಯದ್ದು ಅವಳ ನಗು ಹಾಗೂ ಬಿಸಿಯಾದದ್ದು ಅವಳ ಓಡಲಾಟ. ಕತೆ ಶುರುವಾಗುತ್ತೆ ನಾನೊಬ್ಬನಾಗಿದ್ದಾಗ. ನಾನು ವಿಕ್ರಮ್, ವಯಸ್ಸು ಇಪ್ಪತ್ತಾರು. ಆಟ ಅಂದ್ರೆ ನನಗೆ ಹುಚ್ಚು. ಮದುವೆಯಾಗಿಲ್ಲ, ಲೈಫ್ನಲ್ಲಿ ಏನಾದ್ರೂ ಮಾಡಬೇಕು ಅಂತ ಆಸೆ ಇರೋ ಹುಡುಗ. ನನ್ನ ಬಾಸ್ ಜೊತೆ ಗೋವಾಗೆ ಹೋಗೋ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತಾನೆ ಹೇಳಬಹುದು. ಆದ್ರೆ ಅಲ್ಲಿ ಕಾದಿದ್ದ ಟ್ವಿಸ್ಟ್ ಬೇರೆಯೇ ಇತ್ತು. ಬಾಸ್ ಇದ್ದಕ್ಕಿದ್ದಂತೆ ಒಂದು ಆಫೀಷಿಯಲ್ ಮೀಟಿಂಗ್ ಇದೆ ಅಂತ ಹೊರಟು ಹೋದ್ರು. ನಾನು ಮತ್ತು ಅವರ ಹೆಂಡತಿ ಯಮುನಾ ಮಾತ್ರ ಬೀಚ್ ರೆಸಾರ್ಟ್ನಲ್ಲಿ ಉಳಿದುಕೊಂಡೆವು. ಯಮುನಾ ಅಂದ್ರೆ ಒಂಥರ ಗ್ಲಾಮರಸ್ ವ್ಯಕ್ತಿತ್ವ, ಮೂವತ್ತೆರಡು ವರ್ಷ ವಯಸ್ಸು. Silk scarf, beach T shirt, ಮಾಯಾ ನಗು ನೋಡಿದ್ರೆ ಯಾರಾದ್ರೂ ಫ್ಲಾಟ್ ಆಗ್ಬಿಡ್ತಾರೆ. ಅವಳ ಕಣ್ಣುಗಳಲ್ಲಿ ಏನೋ ಒಂದು ಕತೆ ಇದೆ ಅನ್ನೋ ಹಾಗೆ ಕಾಣ್ತಿತ್ತು. ಒಂದು ದಿನ ಮಧ್ಯಾಹ್ನ ಬೀಚ್ನಲ್ಲಿ ಬಿಸಿಲು ಜಾಸ್ತಿ ಇತ್ತು. ಗಾಳಿ ಜೋರಾಗಿ ಬೀಸ್ತಿತ್ತು. ಯಮುನಾ ಬಿಳಿ ಟಿ ಶರ್ಟ್ ಹಾಕಿಕೊಂಡಿದ್ಲು. ಅದರ ಮೇಲೆ I love you Goa ಅಂತ ಬರೆದಿತ್ತು. ನಿಜ ಹೇಳಬೇಕಂದ್ರೆ ಆ ಟಿ ಶರ್ಟ್ ಅವಳ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿತ್ತು. ಅವಳ ಮೊಡವೆ ಇಲ್ಲದ ಚರ್ಮ ಆ ಟಿ ಶರ್ಟ್ನಿಂದ ಎದ್ದು ಕಾಣ್ತಿತ್ತು. ಅವಾಗ ಮಳೆ ಶುರುವಾಯಿತು. ಚಿಟಪಟ ಅಂತ ಮಳೆ ಹನಿಗಳು ಬೀಳೋಕೆ ಶುರುವಾಯಿತು. ಯಮುನಾ ನನ್ನ ಹತ್ತಿರ ಬಂದು ನಗುತ್ತಾ ನಿಂತಳು. ಆ ನಗುವಿನಲ್ಲಿ ಏನೋ ಬದಲಾವಣೆ ಇತ್ತು. ನನ್ನ ಮನಸ್ಸಿನಲ್ಲಿ ಏನೋ ಹೊಸತರ ಅನುಭವ ಆಗ್ತಿತ್ತು. ಏನ್ ವಿಕ್ರಮ್, ಮಳೆ ಬರ್ತಿದೆ ಅಂತ ಒಳಗೆ ಹೋಗೋಣವಾ ಅಂತ ಕೇಳಿದಳು. ನಾನು ಅವಳನ್ನೇ ನೋಡುತ್ತಿದ್ದೆ. ಅವಳ ಕಣ್ಣುಗಳು ಏನೋ ಹೇಳಲು ಹೊರಟಿದ್ದವು. ನಾನು ತಕ್ಷಣಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನಾದೆ. ಅವಳೇ ಮಾತು ಮುಂದುವರಿಸಿದಳು, ಏನ್ ನೋಡ್ತಿದೀಯಾ? ನಾನು ಚೆನ್ನಾಗಿಲ್ವಾ ಅಂತ ನಕ್ಕಳು. ನಾನು ತಕ್ಷಣ ರಿಯಾಕ್ಟ್ ಮಾಡಿದೆ, ನೀನು ನೋಡ್ತಿರೋದು ನಾನಾ ಅಥವಾ ಈ ಬೀಚ್ನ ಸ್ವರ್ಗನಾ? ಅವಳು ಜೋರಾಗಿ ನಕ್ಕಳು. ಆ ನಗು ನನ್ನ ಕಿವಿಗಳಲ್ಲಿ ರಿಂಗಣಿಸುತ್ತಿತ್ತು. ನಾನು ಸುಮ್ಮನೆ ಅವಳ ಟೀ ಶರ್ಟ್ ಕಡೆ ನೋಡಿದೆ. ಅವಳು ನನ್ನ ದೃಷ್ಟಿಯನ್ನು ಹಿಡಿದು ಕಣ್ಣು ಮಿಟುಕಿಸಿದಳು. ನಾನು ತಮಾಷೆ ಮಾಡ್ದೆ, ಈ ಟೀ ಶರ್ಟ್ ನೋಡಿ I love you ಅಂತ ನಿನ್ನಿಗೆಂದೇ ಹೇಳುತ್ತಿದ್ದ ಅನ್ನಿಸುತ್ತಲ್ಲ. ಅವಳು ಮತ್ತೆ ನಕ್ಕಳು, ನಿಂಗೂ ಹಾಗೆ ಅನ್ನಿಸ್ತಾ? ನಂಗೂ ಹಂಗೆ ಅನಿಸ್ತಿದೆ ಅಂದಳು. ಆ ಕ್ಷಣದಲ್ಲಿ ನನಗೆ ಅವಳ ಬಗ್ಗೆ ಏನೋ ಒಂದು ಆಕರ್ಷಣೆ ಶುರುವಾಯಿತು. ಅದು ಪ್ರೀತಿಯೋ ಕಾಮವೋ ಅಥವಾ ಬರೀ ಮೋಹವೋ ನನಗೆ ಗೊತ್ತಿಲ್ಲ, ಆದ್ರೆ ಅವಳ ಜೊತೆ ಇರಬೇಕು ಅನ್ನೋ ಬಯಕೆ ಮಾತ್ರ ನನ್ನಲ್ಲಿ ಹೆಚ್ಚಾಗ್ತಿತ್ತು. ನೀನು ನೋಡ್ತಿರೋದು ನಾನಾ ಅಥವಾ ಈ ಬೀಚ್ನ ಸ್ವರ್ಗನಾ?
ಮಳೆ ಜೋರಾಗ್ತಾ ಇತ್ತು. ನಾವು ಬೀಚ್ನಲ್ಲೇ ನಿಂತಿದ್ವಿ. ಅವಳು ತನ್ನ ಸ್ಕಾರ್ಫ್ನಿಂದ ತಲೆ ಮುಚ್ಚಿಕೊಂಡಳು. ನಾನು ಒಂದು ಜಾಕೆಟ್ ತಗೊಂಡು ಬಂದಿದ್ದೆ. ಅದನ್ನ ಹಾಕಿಕೊಂಡು ಅವಳ ಜೊತೆ ನಡಿಗೆ ಶುರು ಮಾಡಿದೆ. ಅವಳು ಮಳೆಯಲ್ಲಿ ನಡೆದುಕೊಂಡು ಹೋಗ್ತಿದ್ರೆ ಆ ದೃಶ್ಯ ಒಂಥರ ಮಾಂತ್ರಿಕವಾಗಿತ್ತು. ಅವಳ ಪ್ರತಿ ಹೆಜ್ಜೆಯೂ ನನ್ನನ್ನ ಸೆಳೆಯುತ್ತಿತ್ತು. ಅವಳ ಮಾತುಗಳು, ಅವಳ ನಗು ಎಲ್ಲವೂ ನನ್ನನ್ನ ಕಾಡ್ತಿತ್ತು. ನನಗೆ ಅವಳ ಹತ್ತಿರವಾಗಬೇಕು ಅನ್ನೋ ತವಕ ಹೆಚ್ಚಾಗ್ತಿತ್ತು. ನಾವು ಮೀನು ಹಿಡಿಯೋ ನೆಪದಲ್ಲಿ ಸಮುದ್ರದ ಹತ್ತಿರ ಹೋದ್ವಿ. ಅವಳು ಮೀನಿಗೆ ಬೆಟ್ ಹಾಕೋಕೆ ಟ್ರೈ ಮಾಡ್ತಿದ್ಲು. ಆದ್ರೆ ಅವಳಿಗೆ ಸರಿಯಾಗಿ ಬರ್ತಿರ್ಲಿಲ್ಲ. ನಾನು ಕೇಳ್ದೆ, ಏನ್ ಯಮುನಾ, ಮೀನಿಗೆ ಬೆಟ್ ಹಾಕ್ತೀಯಾ? ಇಲ್ಲ ನನಗೆ. ಅವಳು ನನ್ನ ಕಡೆ ತಿರುಗಿ ಕಣ್ಣು ಹೊಡೆದಳು. ನಿಂಗೆ ಬೇಕಾ ಬೆಟ್ ಅಂತ ಕೇಳಿದಳು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ನಕ್ಕೆ. ಅವಳು ನನ್ನ ಕೈ ಹಿಡಿದಳು. ಆ ಸ್ಪರ್ಶ ಒಂಥರ ವಿದ್ಯುತ್ ಸ್ಪರ್ಶದಂತಿತ್ತು. ನನ್ನ ದೇಹದಲ್ಲಿ ಒಂದು ರೀತಿಯ ಕಂಪನ ಶುರುವಾಯಿತು. ಅವಳ ಬೆರಳುಗಳು ನನ್ನ ಬೆರಳುಗಳನ್ನ ತಟ್ಟುತ್ತಿದ್ದ ರೀತಿ ನನ್ನನ್ನ ಹುಚ್ಚನನ್ನಾಗಿ ಮಾಡ್ತಿತ್ತು. ಮಳೆ ಜೋರಾಗ್ತಾ ಇತ್ತು. ಅವಳ ಟೀ ಶರ್ಟ್ ಮಳೆಯಲ್ಲಿ ನೆಂದು ಅವಳ ದೇಹಕ್ಕೆ ಅಂಟಿಕೊಂಡಿತ್ತು. ಅವಳ ರೂಪ ಮತ್ತಷ್ಟು ಎದ್ದು ಕಾಣ್ತಿತ್ತು. ಅವಳ ಕಣ್ಣುಗಳಲ್ಲಿ ಮೌನವಿತ್ತು, ತುಟಿಯಲ್ಲಿ ತುಂಟತನವಿತ್ತು. ನಾವು ಮಾತಾಡ್ತಿರಲಿಲ್ಲ, ಆದ್ರೆ ನಮ್ಮ ಕಣ್ಣುಗಳು ಎಲ್ಲವನ್ನೂ ಹೇಳ್ತಿದ್ವು. ನಮ್ಮ ಮೌನದಲ್ಲಿ ಏನೋ ಮಾಯಾಜಾಲ ನಡೆದಿತ್ತು. ನಾನು ಅವಳ ಕಡೆ ನೋಡ್ದೆ. ಅವಳು ನನ್ನ ಕಡೆ ನೋಡ್ತಿದ್ಲು. ನಮ್ಮಿಬ್ಬರ ನಡುವೆ ಒಂದು ರೀತಿಯ ಸೆಳೆತ ಉಂಟಾಗಿತ್ತು. ಅವಳು ನಿಧಾನವಾಗಿ ಕೇಳಿದಳು, ಈ ಒಂಟಿತನ ನಿನ್ನೆಷ್ಟೋ ಬದಲಾಯಿಸಿದೆ ಅನ್ನಿಸ್ತಾ ಇದೆ ಏನು? ನಾನು ಅವಳ ಪ್ರಶ್ನೆಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ತಲೆ ಅಲ್ಲಾಡಿಸಿದೆ. ನೀನು ಈ ಮೀನಿಗೆ ಬೆಟ್ ಹಾಕ್ತೀಯಾ? ಇಲ್ಲ ನನಗೆ. ಅವಳು ಬೀಚ್ ತೀರದಲ್ಲಿ ಕೈ ಹಿಡಿದಳು. ಟೀ ಶರ್ಟ್ ಬಿಸಿ ನೀರಿನಿಂದ ಒದ್ದೆಯಾಗಿ ಅವಳ ರೂಪ ಮಿಂಚುತ್ತಿತ್ತು. ಕಣ್ಣಿನಲ್ಲಿ ಮೌನ, ತುಟಿಯಲ್ಲಿ ಚುಡಾಯಿಕೆ. ಅವಳು ಕೇಳಿದಳು, ಈ ಒಂಟಿತನ ನಿನ್ನೆಷ್ಟೋ ಬದಲಾಯಿಸಿದೆ ಅನ್ನಿಸ್ತಾ ಇದೆ ಏನು? ಮರುದಿನ ಬೆಳಿಗ್ಗೆ ನಾನು ಬೀಚ್ನಲ್ಲಿ ವಾಕಿಂಗ್ ಹೋಗಿದ್ದೆ. ನಿನ್ನೆ ರಾತ್ರಿ ಮಳೆಯಿಂದ ವಾತಾವರಣ ಹಿತವಾಗಿತ್ತು. ಅಷ್ಟರಲ್ಲಿ ಯಮುನಾ ಅಲ್ಲಿಗೆ ಬಂದಳು. ಅವಳನ್ನು ನೋಡಿದ ತಕ್ಷಣ ನನ್ನ ಹೃದಯ ಮತ್ತೆ ಜೋರಾಗಿ ಬಡಿಯಲು ಪ್ರಾರಂಭಿಸಿತು. ಗುಡ್ ಮಾರ್ನಿಂಗ್ ವಿಕ್ರಮ್ ಎಂದು ಮುಗುಳ್ನಕ್ಕಳು. ಗುಡ್ ಮಾರ್ನಿಂಗ್ ಮೇಡಮ್ ಎಂದು ನಾನು ಉತ್ತರಿಸಿದೆ. ಇವತ್ತು ಏನಾದ್ರೂ ಸ್ಪೆಷಲ್ ಪ್ಲಾನ್ ಇದೆಯಾ ಅಂತ ಕೇಳಿದಳು. ನಥಿಂಗ್ ಮೇಡಮ್, ಬಾಸ್ ಮೀಟಿಂಗ್ ಮುಗಿಸಿ ಬರೋವರೆಗೂ ಇಲ್ಲೇ ಇರಬೇಕು ಎಂದೆ. ಓಹ್, ಹಾಗಾದರೆ ನಾವಿಬ್ಬರೇ ಇರೋದು. ನಡಿ, ಏನಾದ್ರೂ ಮಾಡೋಣ ಎಂದು ಹೇಳಿ ನನ್ನ ಕೈ ಹಿಡಿದಳು. ಅವಳ ಸ್ಪರ್ಶಕ್ಕೆ ನಾನು ಬೆಚ್ಚಗಾದೆ. ಏನೋ ಮಾಯಾಜಾಲ ನನ್ನನ್ನು ಆವರಿಸಿದಂತಿತ್ತು.
ಅವಳೊಂದಿಗೆ ಬೀಚ್ನಲ್ಲಿ ನಡೆಯಲು ಪ್ರಾರಂಭಿಸಿದೆ. ಮಳೆಯ ಚಿಕ್ಕ ಚಿಕ್ಕ ಹನಿಗಳು ಬೀಳುತ್ತಿದ್ದವು. ಅವಳು ಜೋಕೆಟು ಹಾಕಿಕೊಂಡು ನನ್ನೊಂದಿಗೆ ಹೆಜ್ಜೆ ಹಾಕುತ್ತಿದ್ದಳು. ಅವಳ ನಡೆಯುವ ಶೈಲಿ, ಅವಳ ಮಾತುಗಳು ನನ್ನನ್ನು ಆಕರ್ಷಿಸುತ್ತಿದ್ದವು. ಆಕೆಯ ಹಾಸ್ಯ ಪ್ರಜ್ಞೆಗೆ ನಾನು ಮನಸೋತಿದ್ದೆ. ನಾವಿಬ್ಬರೂ ಮೀನು ಹಿಡಿಯುವ ನೆಪದಲ್ಲಿ ಹತ್ತಿರವಾದೆವು. ಅವಳು ನನಗೆ ಮೀನು ಹಿಡಿಯುವ ತಂತ್ರಗಳನ್ನು ಹೇಳಿಕೊಟ್ಟಳು. ಅವಳ ಕೈ ನನ್ನ ಕೈಗೆ ತಾಗಿದಾಗ ನನ್ನ ಮೈಯೆಲ್ಲಾ ರೋಮಾಂಚನವಾಗುತ್ತಿತ್ತು. ವಿಕ್ರಮ್, ನೀನು ಈ ಮೀನಿಗೆ ಬೆಟ್ ಹಾಕ್ತೀಯಾ? ಇಲ್ಲ ನನಗ ಅಂತ ಕಣ್ಣು ಮಿಟುಕಿಸಿ ಕೇಳಿದಳು. ನಾನು ಅವಳ ಮಾತಿಗೆ ನಾಚಿ ನೀರಾದೆ. ಏನು ಉತ್ತರಿಸಬೇಕೆಂದು ತಿಳಿಯದೆ ಮೌನವಾಗಿ ನಿಂತೆ. ಅವಳು ನನ್ನ ಹತ್ತಿರ ಬಂದು ನನ್ನ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡಳು. ಆ ಸ್ಪರ್ಶದಲ್ಲಿ ಪ್ರೀತಿ, ಕಾಳಜಿ ಮತ್ತು ವಾತ್ಸಲ್ಯ ತುಂಬಿತ್ತು. ಆ ಕ್ಷಣ ನನ್ನ ಜೀವನದಲ್ಲಿ ಎಂದಿಗೂ ಮರೆಯಲಾಗದ ಕ್ಷಣವಾಗಿತ್ತು. ಅವಳ ಟೀ ಶರ್ಟ್ ಮಳೆಯ ನೀರಿನಿಂದ ಒದ್ದೆಯಾಗಿತ್ತು. ಅವಳ ದೇಹದ ಆಕಾರ ಎದ್ದು ಕಾಣುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಮೌನವಿತ್ತು, ತುಟಿಯಲ್ಲಿ ತುಂಟತನವಿತ್ತು. ನಾನು ಅವಳನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದೆ. ಈ ಒಂಟಿತನ ನಿನ್ನನ್ನು ಎಷ್ಟೋ ಬದಲಾಯಿಸಿದೆ ಅನಿಸುತ್ತಿದೆ, ಏನು ಎಂದು ಅವಳು ಕೇಳಿದಳು. ನಾನು ಗಾಬರಿಯಿಂದ ಅವಳ ಕಣ್ಣುಗಳನ್ನು ನೋಡಿದೆ. ಅವಳ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ನನಗೆ ತಿಳಿಯಲಿಲ್ಲ. ನನ್ನ ಮನಸ್ಸಿನಲ್ಲಿ ಬಿರುಗಾಳಿ ಎದ್ದಂತಾಗಿತ್ತು. ಅಂದು ಇಡೀ ದಿನ ನಾವಿಬ್ಬರೂ ರೆಸಾರ್ಟ್ನಲ್ಲೇ ಇದ್ದೆವು. ಅವಳು ನನ್ನಿಂದ ದೂರ ಸರಿಯಲು ಪ್ರಯತ್ನಿಸುತ್ತಿದ್ದಳು, ಆದರೆ ನನ್ನ ಮನಸ್ಸು ಅವಳನ್ನೇ ಬಯಸುತ್ತಿತ್ತು. ರೆಸಾರ್ಟ್ ರೂಮಿನ ತಂಪಾದ ಬೆಳಕು, ಶಾಂತವಾದ ವಾತಾವರಣ ನನ್ನನ್ನು ಮತ್ತಷ್ಟು ಕಾತುರನನ್ನಾಗಿ ಮಾಡಿತ್ತು. ರಾತ್ರಿ ಊಟದ ಸಮಯದಲ್ಲಿ ಅವಳು ನನ್ನ ಪಕ್ಕದಲ್ಲಿ ಕುಳಿತಳು. ನಾವಿಬ್ಬರೂ ಮಾತನಾಡಲು ಪದಗಳಿಲ್ಲದೆ ಮೌನವಾಗಿ ಊಟ ಮಾಡಿದೆವು. ಆದರೆ ನಮ್ಮ ಕಣ್ಣುಗಳು ಮಾತ್ರ ಮಾತನಾಡುತ್ತಿದ್ದವು. ಆ ಕಣ್ಣುಗಳ ಭಾಷೆ ಪ್ರೀತಿಯಿಂದ ಕೂಡಿತ್ತು. ಊಟದ ನಂತರ ಅವಳು ನನ್ನನ್ನು ರೂಮಿಗೆ ಕರೆದಳು. ರೂಮಿನಲ್ಲಿ ಮೃದುವಾದ ಸಂಗೀತ ಕೇಳಿಬರುತ್ತಿತ್ತು. ಅವಳು ಬಾತ್ ಟಬ್ನಲ್ಲಿ ಬಿಸಿನೀರು ತುಂಬಿಸಿ ಅದರಲ್ಲಿ ಬಾಳೆಹಣ್ಣಿನ ಸುಗಂಧವನ್ನು ಬೆರೆಸಿದಳು. ವಿಕ್ರಮ್, ಬಿಸಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆ, ನಿನಗೆ ರಿಲ್ಯಾಕ್ಸ್ ಆಗುತ್ತೆ ಎಂದು ಹೇಳಿದಳು. ನಾನು ಅವಳ ಮಾತಿಗೆ ತಲೆದೂಗಿ ಬಾತ್ ಟಬ್ನಲ್ಲಿ ಕುಳಿತೆ. ಬಿಸಿನೀರು ನನ್ನ ದೇಹವನ್ನು ಆವರಿಸಿದಾಗ ನಾನು ಶಾಂತನಾದೆ. ಅವಳು ನನ್ನ ಕೂದಲನ್ನು ಸವರಿ ನನ್ನ ತಲೆಯನ್ನು ಮಸಾಜ್ ಮಾಡಿದಳು. ಅವಳ ಸ್ಪರ್ಶಕ್ಕೆ ನನ್ನ ಕಣ್ಣುಗಳು ಮುಚ್ಚಿಕೊಂಡವು. ಅವಳ ಉಸಿರಾಟ ನನ್ನ ಕಿವಿಗೆ ಕೇಳಿಸುತ್ತಿತ್ತು. ಅವಳು ನನ್ನ ಹತ್ತಿರವಾಗುತ್ತಿದ್ದಂತೆ ನನ್ನ ಹೃದಯ ಬಡಿತ ಹೆಚ್ಚಾಯಿತು. ಅವಳ ಬಾಳೆಹಣ್ಣಿನ ಸುಗಂಧ ನನ್ನನ್ನು ಮೂರ್ಛೆಗೊಳಿಸುವಂತಿತ್ತು. ವಿಕ್ರಮ್, ಈ ಕ್ಷಣದಲ್ಲಿ ಏನೋ ನಡೆಯುತ್ತಿದೆ ಅಂತ ನಿನಗೆ ಗೊತ್ತಾ? ಅಥವಾ ನೀನು ಯಾಕೆ ನನ್ನನ್ನೇ ನೋಡುತ್ತಿದ್ದೀಯಾ ಎಂದು ಕೇಳಿದಳು. ನಾನು ಅವಳ ಕಣ್ಣುಗಳನ್ನು ನೋಡಿದೆ.
ಆ ಕಣ್ಣುಗಳಲ್ಲಿ ಪ್ರೀತಿ, ಕಾಮ ಮತ್ತು ಕುತೂಹಲ ತುಂಬಿತ್ತು. ನಾನು ಅವಳ ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕೆಂದು ತಿಳಿಯದೆ ಮೌನವಾಗಿ ಕುಳಿತೆ. ಅವಳು ನನ್ನ ಹತ್ತಿರ ಬಂದು ನನ್ನ ತುಟಿಗೆ ಮುತ್ತಿಟ್ಟಳು. ಆ ಮುತ್ತು ನನ್ನನ್ನು ಬೇರೆಯದೇ ಪ್ರಪಂಚಕ್ಕೆ ಕರೆದೊಯ್ಯುವಂತಿತ್ತು. ನನ್ನ ದೇಹದಲ್ಲಿ ವಿದ್ಯುತ್ ಸಂಚಲನ ಉಂಟಾದಂತೆ ಆಯಿತು. ಆ ರಾತ್ರಿ ನಾವಿಬ್ಬರೂ ನಮ್ಮೆಲ್ಲಾ ಬೇಲಿಗಳನ್ನು ಮೀರಿ ಒಂದಾದೆವು. ಪ್ರೀತಿ ಮತ್ತು ಕಾಮದ ಆಟದಲ್ಲಿ ನಾವು ಮೈಮರೆತಿದ್ದೆವು. ಮಾರನೇ ದಿನ ಬೆಳಿಗ್ಗೆ ಬಾಸ್ ವಾಪಸ್ ಬಂದರು. ನಾವಿಬ್ಬರೂ ಮೊದಲಿನಂತೆ ನಟಿಸಲು ಪ್ರಾರಂಭಿಸಿದೆವು. ಆದರೆ ನಮ್ಮ ಕಣ್ಣುಗಳು ಮಾತ್ರ ನಮ್ಮ ರಹಸ್ಯವನ್ನು ಹೇಳುತ್ತಿದ್ದವು. ಬಾಸ್ ಜೊತೆ ಮಾತನಾಡುತ್ತಿದ್ದಾಗಲೂ ನನ್ನ ಮನಸ್ಸು ಯಮುನಾಳನ್ನೇ ನೆನಪಿಸಿಕೊಳ್ಳುತ್ತಿತ್ತು. ರಾತ್ರಿ ನಡೆದ ಘಟನೆ ನನ್ನ ತಲೆಯಲ್ಲಿ ಓಡಾಡುತ್ತಿತ್ತು. ಅಂದು ಸಂಜೆ ನಾವು ಗೋವಾದಿಂದ ಹೊರಟೆವು. ಯಮುನಾ ನನ್ನ ಹತ್ತಿರ ಬಂದು ನನ್ನ ಕೈ ಹಿಡಿದಳು. ವಿಕ್ರಮ್, ಈ ಬೀಚ್ ನಿನಗೆ ನನ್ನ ನೆನಪುಗಳನ್ನು ನೀಡಲಿ. ಆದರೆ ನಾನು ನಿನ್ನಲ್ಲೇ ಇರುತ್ತೇನೆ ಎಂದು ಹೇಳಿ ನನ್ನ ಹಣೆಗೆ ಮುತ್ತಿಟ್ಟಳು. ಅವಳ ಆ ಮಾತುಗಳು ನನ್ನ ಹೃದಯವನ್ನು ತಟ್ಟಿದವು. ನಾನು ಅವಳನ್ನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ಅರಿತುಕೊಂಡೆ. ವಿಮಾನದಲ್ಲಿ ಕುಳಿತಾಗಲೂ ನಾನು ಅವಳನ್ನೇ ಯೋಚಿಸುತ್ತಿದ್ದೆ. ಅವಳ ನಗು, ಅವಳ ಮಾತುಗಳು, ಅವಳ ಸ್ಪರ್ಶ ಎಲ್ಲವೂ ನನ್ನ ಮನಸ್ಸಿನಲ್ಲಿ ಹಚ್ಚೆ ಹಾಕಿದಂತಿತ್ತು. ಗೋವಾದಿಂದ ವಾಪಸ್ಸಾದ ಮೇಲೆ ನನ್ನ ಜೀವನವೇ ಬದಲಾಯಿತು. ಪ್ರೀತಿ ಎಷ್ಟೊಂದು ಮೌನವಾಗಿರಬಹುದು ಎಂದು ನಾನು ಅರಿತುಕೊಂಡೆ. ಯಮುನಾ ನನ್ನ ಜೀವನದಲ್ಲಿ ಒಂದು ಸುಂದರ ನೆನಪಾಗಿ ಉಳಿದಳು. ಫ್ರೆಂಡ್ಸ್, ಬೀಚ್ನಲ್ಲಿ ಪ್ರೀತಿ ಹುಟ್ಟೋದು ನೈಸರ್ಗಿಕ. ಆದರೆ ಪ್ರೀತಿ ಮೌನದಿಂದ ಹೊಡೆಯೋದು ವಿಶೇಷ. ಈ ಕತೆ ನಿಮಗೆ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ? ಇನ್ನಷ್ಟು ಸುಂದರ ಬೀಚ್ ಬಾಂಧವ್ಯಗಳಿಗಾಗಿ ನಮ್ಮ ಜೊತೆ ಇರಿ.